I P ಎಲ್ಗೂ ಮುನ್ನ ಆರ್ ಸಿ ಬಿ ಫ್ಯಾನ್ಸ್ಗೆ ಉಪಮುಖ್ಯಮಂತ್ರಿ D C M D K Shivakumar ಅವರು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಇಡೀ ಆರ್ ಸಿ ಬಿ ಟೀಮ್ ಅನ್ನ ಒಂದ್ ಕಡೆ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ರು. R C B home ground ಅಲ್ಲಿ ಯಾವುದೇ ಕಾರಣಕ್ಕೂ ಇನ್ಮೇಲೆ ಮ್ಯಾಚ್ ನಡೆಯೋದಿಲ್ಲ, ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ನಾವು ಏನಾದರೂ ಸಂಭ್ರಮ ಪಡಕ್ಕಾಗುತ್ತಾ, I P ಎಲ್ನ ಎಲ್ಲಾ ಪಂದ್ಯಗಳು ನಡೆಸುವ ಪ್ರಯತ್ನವನ್ನ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಆರ್ ಸಿ ಬಿ ತನ್ನ ಹೋಮ್ ಗ್ರೌಂಡ್ ಬೇರೆ ಮಾಡಿಕೊಳ್ಳೋದಕ್ಕೆ ಒಂದಿಷ್ಟು ವದಂತಿಗಳು ಬರ್ತಾ ಇತ್ತಲ್ಲ, ಸೊ ಇದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋದಕ್ಕೆ D C M D K Shivakumar ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ತಲೆಯನ್ನ ಕೆಡಿಸ್ಕೋಬೇಡಿ, ಅಭಿಮಾನಿಗಳು ಸಿದ್ಧರಾಗಿ ಮತ್ತೊಮ್ಮೆ I P L home ground ಅಲ್ಲೇ ನಡೆದೇ ನಡೆಯುತ್ತೆ. ಹೋಮ್ ಗ್ರೌಂಡ್ ಅಲ್ಲೇ ಎಷ್ಟು ಮ್ಯಾಚ್ಗಳಿದಾವೆ, ಏಳು ಎಂಟು ಅದೆಲ್ಲವೂ ಕೂಡ ಇಲ್ಲೇ ಆಡುತ್ತೆ ಅನ್ನುವ ಮೂಲಕ ಮತ್ತೊಮ್ಮೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. I P ಎಲ್ಗೂ ಮುನ್ನ ಆರ್ ಸಿ ಬಿ ಫ್ಯಾನ್ಸ್ಗೆ ಉಪಮುಖ್ಯಮಂತ್ರಿ D C M D K Shivakumar ಅವರು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಎಸ್, ಈ ಗುಡ್ ನ್ಯೂಸ್ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇರುವಂತದ್ದು. I P ಎಲ್ಗೂ ಮುನ್ನ ಏನಪ್ಪಾ ಇದು, ಹಾಗಾದ್ರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಯಾವ ರೀತಿಯಾದಂತಹ ಖುಷಿ ವಿಚಾರ ಈ ಇದು ಈ ವಿಚಾರ ಇದೆಯಲ್ಲ, ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದ್ರೆ ಸಿಕ್ಕಾಪಟ್ಟೆ ಖುಷಿ ತಂದು ಕೊಡುವಂತ ಕೆಲಸ. ಯಾಕೆಂತಂದ್ರೆ ಈ ಹೋದ ವರ್ಷ ಗಮನಿಸ್ತಾ ಹೋದಾಗ I P L ಸಂದರ್ಭದಲ್ಲಿ ಆಗಿರುವಂತಹ ಅನಾಹುತ, ಆ ಹನ್ನೊಂದು ಜನ ಪ್ರಾಣವನ್ನ ಕಳ್ಕೊಂಡ್ರು. ಕಾಲ್ತುಳಿತದಿಂದಾಗಿ ಇಡೀ ಒಂದು ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿತ್ತು. ಏನಪ್ಪಾ, ಹದಿನೆಂಟು ವರ್ಷಗಳ ಆದ ನಂತರ ಒಂದ್ ಕಡೆ ಆರ್ ಸಿ ಬಿ ಕಪ್ಪನ್ನ ಗೆದ್ದಿದೆ, ಆ ಕಪ್ ಒಂದ್ ಕಡೆ ಸಂಭ್ರಮದಲ್ಲಿ ಇರೋಣ ಅಥವಾ ಈ ಹನ್ನೊಂದು ಜನ ಕಳ್ಕೊಂಡಿರೋದ್ರಲ್ಲಿ ಆ ದುಃಖದಲ್ಲಿ ಇರೋಣ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕರ್ನಾಟಕದಲ್ಲಿ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಆರ್ ಸಿ ಬಿ ಫ್ಯಾನ್ಸ್ಗಳು ಒಂದು ಕಡೆ ರೊಚ್ಚಿಗೆದ್ದು ಬಿಟ್ಟಿದ್ರು ಅವತ್ತು. ಸೊ ಎಲ್ಲರೂ ಕೂಡ ಅಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಲಕ್ಷಾಂತರ ಲಕ್ಷಾಂತರ ಅಭಿಮಾನಿಗಳು ಬಂದ್ಬಿಟ್ಟಿದ್ರು ಅವತ್ತು. ಆ ಟೀಮ್ನ ಒಂದ್ ಕಡೆ ಸಂಭ್ರಮ, ಆ ಬಂದಿರುವಂತ ಕಪ್ನ ಒಂದ್ ಕಡೆ ಸಂಭ್ರಮ, ಎಲ್ಲರೂ ಕೂಡ ಆ ಸಂಭ್ರಮವನ್ನ ಅನುಭವಿಸಬೇಕು ಅಂತ ಇದೇ ವಿಧಾನಸೌಧದ ಮುಂದೆ ಒಂದ್ ಕಡೆ ಮೊದಮೊದಲಿಗೆ ಒಂದ್ ಕಡೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ಸೊ ಎರಡರ ಮಧ್ಯದಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ಅಲ್ಲೂ ಕೂಡ ಅಭಿಮಾನಿಗಳು ಲಕ್ಷಾಂತರ, ಒಬ್ಬೊಬ್ಬರಂತರೂ ಗಿಡನೇ ಹತ್ಕೊಂಡ್ಬಿಟ್ಟಿದ್ರು. ಅದಾದ ನಂತರ ಅಲ್ಲಿ ವಿಧಾನಸೌಧದ ಮುಂದೆ ಇರುವಂತ ಲೈಟ್ಗಳ ಮೇಲೂ ಕೂಡ ಕೂತ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ವಿರಾಟ್ ಕೊಹ್ಲಿ ಅವ್ರನ್ನ ನೋಡೋದಕ್ಕೆ, ಇಡೀ ಆರ್ ಸಿ ಬಿ ಟೀಮ್ ಅನ್ನ ಒಂದ್ ಕಡೆ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ರು. ಸೊ ಅಲ್ಲಿ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಭಾಗಿಯಾಗಿದ್ರು. ಒಂದ್ ಕಡೆ ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಅವರಾಗಿರ್ಬೋದು, ಆಡಳಿತ ಪಕ್ಷದ ಎಲ್ಲಾ ನಾಯಕರು ಕೂಡ ಒಂದಿಷ್ಟು ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸಿ ಎಂ ಸಿದ್ದರಾಮಯ್ಯನವರ ಮೊಮ್ಮಗವು ಕೂಡ ಅಲ್ಲಿ ಭಾಗಿಯಾಗಿದ್ರು. ಸೊ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಒಂದ್ ಕಡೆ ಕಾಲ್ ತುಳಿತಾ ಆಯ್ತು, ಗೇಟ್ ಒಂದ್ ಕಡೆ ಬೇಗ ಓಪನ್ ಆಗ್ಲಿಲ್ಲ.
ಒಂದು ಕಡೆ ಎಪ್ಪತ್ತು ಸಾವಿರನೋ ಎಂಬತ್ತು ಸಾವಿರ ಜನ ಕೂತ್ಕೊಳ್ಳೋ ಜಾಗದಲ್ಲಿ ಲಕ್ಷಾಂತರ ಜನ ಬಂದ್ಬಿಟ್ರು, ಗೇಟ್ ಮುಂದೆ ನೂಕು ನುಗ್ಗಲಾಯ್ತು, ಗೇಟ್ ಬೇಗ ಓಪನ್ ಆಗ್ಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂತು. ಸೊ ಅದಾದ ನಂತರ ಯಾವ ರೀತಿಯಾದಂಥ ನಿರ್ಧಾರ ಹೊರಗೆ ಬಂತು ಅಂತಂದ್ರೆ, R C B home ground ಅಲ್ಲಿ ಯಾವುದೇ ಕಾರಣಕ್ಕೂ ಇನ್ಮೇಲೆ ಮ್ಯಾಚ್ ನಡೆಯೋದಿಲ್ಲ, ಇನ್ಮೇಲೆ ಮ್ಯಾಚ್ ಇಲ್ವೇ ಇಲ್ಲ, ಹೋಮ್ ಗ್ರೌಂಡ್ ಅಲ್ಲಿ ಆರ್ ಸಿ ಬಿಗೆ ಒಂದು ರೀತಿಯಾದ ಮ್ಯಾಚ್ಗಳು ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂತು. ಆ ಎಲ್ಲಾ ಮಾತುಗಳು ಕೇಳಿ ಬಂದಾಗ ಎಲ್ಲ ಅಭಿಮಾನಿಗಳು ಶಾಕ್ ಆಗ್ಬಿಟ್ರು. ಆದ್ರೆ ಹೋಮ್ ಗ್ರೌಂಡ್ ಅಲ್ಲೇ ಒಂದು ಕಡೆ ಅಭಿಮಾನವನ್ನು ನಾವು ತೋರಿಸ್ಕೊಳ್ಳುವಂಥದ್ದು. ಸೊ ಏನು ಕೋಲ್ಕತ್ತಾ ಹೋಗಿ ತೋರಿಸ್ಬೇಕಾಗುತ್ತಾ, ಮುಂಬೈಗೆ ಹೋಗಿ ತೋರಿಸ್ಬೇಕಾಗುತ್ತಾ, ಚೆನ್ನೈಗೆ ಚೆನ್ನೈಗೆ ಹೋಗಿ ತೋರಿಸ್ಬೇಕಾಗುತ್ತಾ, ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ನಾವು ಏನಾದರೂ ಸಂಭ್ರಮ ಪಡಕ್ಕಾಗುತ್ತಾ? ಹೋಮ್ ಗ್ರೌಂಡ್ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅಭಿಮಾನಿಗಳು ಒಂದು ಕಡೆ ಕ್ರೀಡಾಪಟುಗಳನ್ನ ನಾವು ಹುರಿದುಂಬಿಸುವಂತ ತಾಕತ್ ಬರುತ್ತೆ. ಆದ್ರೆ ಇಷ್ಟೆಲ್ಲವೂ ಕೂಡ ಆದ ನಂತರ ಹಿಂಗ್ರಿ ಈಗ ಮುಂದೆ ಏನ್ ಕತೆ ಅನ್ನುವಂಥ ಮಾತುಗಳು ಕೇಳಿ ಬಂತು. ಸೊ ಇದೀಗ ಉಪಮುಖ್ಯಮಂತ್ರಿ D C M D K Shivakumar ಅವರು ಸಿಕ್ಕಾಪಟ್ಟೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನೋಡಿ, I P L ಮ್ಯಾಚ್ಗಳು ಚಿನ್ನಸ್ವಾಮಿಯಲ್ಲೇ ನಡೆಯಿಸುತ್ತೇವೆ ಅಂತ ಅನ್ನುವ ಮೂಲಕ ಮತ್ತೊಮ್ಮೆ ಅಭಿಮಾನಿಗಳ ಎದೆ ಬಡಿತವನ್ನ ಮತ್ತೊಮ್ಮೆ ಇಲ್ಲಿ ಮತ್ತಷ್ಟು ಜಾಸ್ತಿಯನ್ನ ಮಾಡಿದ್ದಾರೆ. ನೋಡಿ, I P ಎಲ್ನ ಎಲ್ಲಾ ಪಂದ್ಯಗಳು ನಡೆಸುವ ಪ್ರಯತ್ನವನ್ನ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಭರವಸೆಯನ್ನ ಕೊಟ್ಟಿದ್ದಾರೆ. ಕಳೆದ I P L ಮುಗಿದ ಬೆನ್ನಲ್ಲೇ R C B victory celebration ವೇಳೆ ಕಾಲ್ತುಳಿತ ಸಂಭ್ರಮ ಆಯಿತು. ಈ ದುರಂತ ಬಳಿಕ ಚಿನ್ನಸ್ವಾಮಿಯಲ್ಲಿ ನಡಿಬೇಕಾಗಿದ್ದಂತ ಒಂದಿಷ್ಟು ಪಂದ್ಯಗಳು ಒಂದ್ ಕಡೆ ರದ್ದಾಗ್ಬಿಡ್ತು. ಸೊ ಈಗ ಎರಡ್ ಸಾವಿರ ಇಪ್ಪತ್ತಾರರ I P L ಪಂದ್ಯಗಳು ಕೂಡ ನಡೆಯುತ್ತೆ. ಆದ್ರೆ ಆರ್ ಸಿ ಬಿ ತನ್ನ ಹೋಮ್ ಗ್ರೌಂಡ್ ಬೇರೆ ಮಾಡಿಕೊಳ್ಳೋದಕ್ಕೆ ಒಂದಿಷ್ಟು ವದಂತಿಗಳು ಬರ್ತಾ ಇತ್ತಲ್ಲ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋದಕ್ಕೆ D C M D K Shivakumar ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ತಲೆಯನ್ನ ಕೆಡಿಸ್ಕೋಬೇಡಿ, ಅಭಿಮಾನಿಗಳು ಸಿದ್ಧರಾಗಿ ಮತ್ತೊಮ್ಮೆ I P L home ground ಅಲ್ಲೇ ನಡೆದೇ ನಡೆಯುತ್ತೆ, ಎಷ್ಟು ಮ್ಯಾಚ್ಗಳು ನಡಿಬೇಕು ಅಷ್ಟೆಲ್ಲವೂ ಕೂಡ ನಡೆದೇ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ರದ್ದು ಮಾಡಲ್ಲ ಅನ್ನುವ ಮೂಲಕ ಮತ್ತೊಮ್ಮೆ ಅಭಿಮಾನಿಗಳಿಗೆ D C M D K Shivakumar ಅವರು ಖುಷಿಯನ್ನ ಕೊಟ್ಟಿದ್ದಾರೆ. ಆರ್ ಸಿ ಬಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರ್ರಿ. ಆರ್ ಸಿ ಬಿ ಅಭಿಮಾನಿಗಳಿಗೆ ಇರುವಂಥ ಲಾಯಲ್ ಫ್ಯಾನ್ಸು ಯಾವ ಪಂದ್ಯಕ್ಕೂ ಇಲ್ಲ, ಯಾವ ಪಂದ್ಯಕ್ಕೂ ಇಲ್ಲ, ಯಾವ ಟೀಮ್ಗೂ ಕೂಡ ಇಲ್ಲ. ರಾಯಲ್ ಅಭಿಮಾನಿಗಳು ಯಾವ ರೀತಿಯಾಗಿದ್ದಾರೆ ಅಂತಂದ್ರೆ, ಇದು ನಮ್ಮ ಟೀಮು, ಇದು ನಮ್ಮ ನೆಲ, ಇದು ಕನ್ನಡಿಗರ ನೆಲ, ಇದು ಕನ್ನಡಿಗರು ಹುರಿದುಂಬಿಸುವಂತ ನೆಲ, ಕನ್ನಡಿಗರಿಗಾಗಿ ಇರುವಂತ ಒಂದೇ ಒಂದು ಟೀಮು ಅಂತಂದ್ರೆ ಅದು ಆರ್ ಸಿ ಬಿ. ಸೊ ಈ ಆರ್ ಸಿ ಬಿ ಒಂದ್ ಕಡೆ ಹೋಮ್ ಗ್ರೌಂಡ್ ಅಲ್ಲೇ ಆಡ್ಲಿಲ್ಲ ಅಂತಂದ್ರೆ ನಾವು ಏನ್ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಕೂಡ ಒಂದು ರೀತಿಯಾಗಿ ಮಾತಾಡುವಂತ ಕತೆ ನಡೆದು ಹೋಗ್ಬಿಟ್ಟಿದ್ದು. ಪರ ವಿರೋಧ ಒಂದಿಷ್ಟು ಚರ್ಚೆ ಆಗೋದಕ್ಕೆ ಆರಂಭ ಆಯಿತು. ಏನಪ್ಪ ಹಿಂಗಾಗೋಗ್ಬಿಡ್ತಲ್ಲ, ಎರಡ್ ಸಾವಿರ ಇಪ್ಪತ್ತಾರು ಇನ್ನೇನು I P L ಆರಂಭಕ್ಕೂ ಮುನ್ನ ಈ ರೀತಿಯಾದಂಥ ಒಂದಿಷ್ಟು ವದಂತಿಗಳು ಬರುತ್ತಲ್ಲ, ಅದೆಲ್ಲದಕ್ಕೂ ಕೂಡ D C M D K Shivakumar full stop ಇಡುವಂಥ ಕೆಲಸವನ್ನ ಮಾಡಿದ್ರು. ಆರ್ ಸಿ ಬಿ ತನ್ನ ಹೋಮ್ ಗ್ರೌಂಡ್ ಬಿಟ್ಟು ಬೇರೆ ಎಲ್ಲೂ ಕೂಡ ಒಂದು ಕಡೆ ಮ್ಯಾಚ್ ಅನ್ನ ಆಡೋದಿಲ್ಲ. ಹೋಮ್ ಗ್ರೌಂಡ್ ಅಲ್ಲೇ ಎಷ್ಟು ಮ್ಯಾಚ್ಗಳಿದಾವೆ, ಏಳು ಎಂಟು ಅದೆಲ್ಲವೂ ಕೂಡ ಇಲ್ಲೇ ಆಡುತ್ತೆ ಅನ್ನುವ ಮೂಲಕ ಮತ್ತೊಮ್ಮೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.